ಎಲ್ಲರಿಗೂ ಶರಣೋ ಶರಣಾರ್ಥಿಗಳು. ಜೈ ಅಂಬೇಡ್ಕರ್, ಜೈ ಭಾರತದ ಸಂವಿಧಾನ. ನಾನು ಶ್ರೀ ಜಗದ್ಗುರು ಬಸವನಾಗಿದೇವ ಶರಣರು, ಜಗದ್ಗುರು ಛಲವಾದಿ ಗುರುಪೀಠ, ಚಿತ್ರದುರ್ಗ. ಇವತ್ತು ಬಹಳ ಅಭೂತಪೂರ್ವವಾದಂಥ ದಿನಗಳಾಗಿ ನಾವು ಪರಿಗಣಿಸ್ತಾ ಇದ್ದೀವಿ. ಸೂರ್ಯನ ದಕ್ಷಿಣಾಯನ ಪ್ರವಾಸ ಉತ್ತರಾಯಣಕ್ಕೆ ಮೊದಲನೇ ದಿನ ಆಗಿ ಇವತ್ತು ಎರಡನೇ ದಿನ ಆಗಿರ್ತಕ್ಕಂಥದ್ದು ಸಂಭ್ರಮದ ವಿಚಾರ. ಇದು ಧರ್ಮದ ಉತ್ಕ್ರಾಂತಿ ಅಂತಲೇ ನಾವು ಧರ್ಮ ಸಂಕ್ರಾಂತಿ ಅಂಥೇಳಿ ನಿನ್ನೆ ಒಂದೆರಡು ನಿಮಿಷಗಳನ್ನು ಮಾತಾಡಿದ್ದೆ. ಇವತ್ತು ಲಿಂಗಾಯತವನ್ನು ಧರ್ಮ ಮಾಡಬೇಕು ಅಂತೇಳಿ ಕೆಲವೇ ಕೆಲವು ಸಮುದಾಯಗಳು, ಸಮಾಜದವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಧರ್ಮದ ಮಾನ್ಯತೆ, ಲಿಂಗಾಯತ ಧರ್ಮದ ಮಾನ್ಯತೆಯನ್ನು ಪಡಿಬೇಕು ಅಂತಕ್ಕಂಥದ್ದು ಅವರ ಅಭಿಪ್ರಾಯ. ಅವರು ಹೋರಾಟ ಸಂವಿಧಾನಬದ್ಧವಾದಂಥ ಹೋರಾಟ, ತಪ್ಪೇನಿಲ್ಲ. ಆದರೆ ಬೆರಳೆಣಿಕೆ ಸಮುದಾಯಗಳು ಸೇರಿ ಹೊರಟಿರೋದು ತಪ್ಪು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇವತ್ತು ಅನುಭವ ಮಂಟಪ ಅಂತಂದರೆ ಬಸವಾದಿ ಶಿವಶರಣರು ನಿರ್ಮಾಣ ಮಾಡಿದಂಥ ಅನುಭವ ಮಂಟಪ ಅದು ಪ್ರಜಾಪ್ರಭುತ್ವದ ಮೊದಲನೇ ವಿಶ್ವದ ಮಂಟಪ ಆಗಿರ್ತಕ್ಕಂಥದ್ದು. ಅದು ವಿಶ್ವದ ಮಂಟಪವಾಗಿ ಉಳಿಬೇಕು ವಿನಃ ಕೆಲವೇ ಕೆಲವು ಲಿಂಗಾಯತರ ಕೈಯಲ್ಲಿ ಇದೆ ಅಂತಕ್ಕಂಥದ್ದು ವಿಷಾದನೀಯ. ಅದಕ್ಕೆ ಬಸವಣ್ಣವರ ಕಾಯಕ ದಾಸೋಹಗಳು, ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿಗಳು ವಿಶ್ವಮಾನ್ಯತೆಯನ್ನು ಪಡಿಬೇಕಾದಂಥವು ಕೇವಲ ಜಾತಿಗೆ ಸೀಮಿತವಾಗಿರ್ತಕ್ಕಂಥದ್ದು ವಿಷಾದನೀಯ. ಇವರು ಕೂಡ ಬೇರೆ ಸಮುದಾಯಗಳನ್ನು ಸೇರಿಸ್ಕೊಳ್ಳದೆ ಇರೋದು, ಬೇರೆ ಸಮುದಾಯಗಳಿಗೆ ಕೊಡದೇ ಇರೋದು ಕೂಡ ಬಹಳ ವಿಷಾದನೀಯವಾದಂಥ ಸಂಗತಿ. ಇವತ್ತು ಪ್ರಜಾಪ್ರಭುತ್ವಕ್ಕೆ ಹೇಗೆ ಒಂದು ಕಷ್ಟದ ಕಾಲ ಬಂದಿದೆ, ಹಾಗೆ ಇವತ್ತು ಪ್ರಜಾಪ್ರಭುತ್ವದ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ಇತಿಹಾಸ, ಐತಿಹಾಸಿಕ ಅನುಭವ ಮಂಟಪಕ್ಕೂ ಕೂಡ ಇಂಥ ಕೆಲವೇ ಕೆಲವು ಜಾತಿಗಳ ಕದಂಬ ಬಾಹುವಿನಿಂದ ನಮಗೆ ಹಿತಾಸಕ್ತಿಗೆ, ಸಾರ್ವಜನಿಕ ಹಿತಾಸಕ್ತಿಗೆ, ವಿಶ್ವಗುರು ಬಸವಣ್ಣವರಿಗೆ ಸಂಕಷ್ಟ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದಕ್ಕಾಗಿ ಬಸವಣ್ಣವರು ಏನು ದೇಶ ಕಟ್ಟುವಂಥ ತತ್ವಗಳು, ವಿಶ್ವಮಾನ್ಯ ತತ್ವಗಳನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಕೆಲವೇ ಕೆಲವು ಸಮುದಾಯದವರು ಈ ತತ್ವವನ್ನು ಮನೆ ಕಟ್ಟೋಕೆ ಉಪಯೋಗಿಸ್ಕೊಳ್ತಾ ಇರ್ತಕ್ಕಂಥದ್ದು ಬಹಳ ವಿಷಾದನೀಯ. ಹಾಗಾಗಿ ಇದರಿಂದ ಹೊರಬಂದು ಅನುಭವ ಮಂಟಪ ಸಾರ್ವಜನಿಕವಾಗಿ ಉಳಿಬೇಕು.
ಕುಲ ಹದಿನೆಂಟು ಜಾತಿಗೂ ಶರಣರಿಗೂ ಸೇರಬೇಕು. ಶರಣ ಧರ್ಮದಿಂದ ನಾವು ದೇಶ ಕಟ್ಬೋದು. ಲಿಂಗಾಯತ ಕಟ್ಟ ಲಿಂಗಾಯತ ಧರ್ಮದಿಂದ ಕೇವಲ ಮನೆ ಕಟ್ಟಕ್ಕೆ ಸ್ವಾರ್ಥಿಗಳು ಉಪಯೋಗಿಸ್ಕೊಂತ ಇರ್ತಕ್ಕಂಥದ್ದು ವಿಷಾದನೀಯ. ಅಂಥದ್ರಿಂದ ಹೊರಗೆ ಬಂದು ದೇಶವನ್ನು ಕಟ್ಟುವಂಥ ವಿಶ್ವಗುರು ಬಸವಣ್ಣವರು ಆಗುವಂಥ ಹಿನ್ನೆಲೆಯಲ್ಲಿ ಆ ತತ್ವ ಸಿದ್ಧಾಂತ ಕಾಯಕ ದಾಸೋಹಗಳನ್ನು, ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿಯನ್ನು ಉಪಯೋಗಿಸೋಣ ಅನ್ನುವಂಥ ಮಾತಿಂದ ಇವತ್ತಿನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಶರಣೋ ಶರಣಾರ್ಥಿಗಳು. ಜೈ ಅಂಬೇಡ್ಕರ್, ಜೈ ಭಾರತ ಸಂವಿಧಾನ.